ಓಂ ನಮಃ ಶಿವಾಯ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಈ ಸುಪ್ತ ಮನಸ್ಸು ಯಾರ ಹತ್ರ ಇರುತ್ತೆ, ಆನಂತರ ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ, ಅದರ ಲಾಭಗಳೇನು, ಅದರ ಶಕ್ತಿ ಏನು, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಈ ಸುಪ್ತ ಮನಸ್ಸು ಎಲ್ಲಿರುತ್ತೆ, ಅದನ್ನು ಹೇಗೆ ಕಮ್ಯುನಿಕೇಟ್ ಮಾಡೋದು, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ತೀನಿ. ಎಲ್ಲಿರುತ್ತೆ ಅದು? ನಮ್ಮ ಒಬ್ಬ ವ್ಯಕ್ತಿಯ ತನ್ನೊಳಗಡೆನೇ ಈ ಸುಪ್ತ ಮನಸ್ಸು ಇರುತ್ತೆ, ತನ್ನೊಳಗಡೆನೆ. ಮೊದಲು ಆ ವ್ಯಕ್ತಿಗೆ ಕಣ್ಣು ಮುಚ್ಕೊಂಡಾಗ ಮೊದಲು ಸಿಗ್ತಕ್ಕಂಥದ್ದು ಜಾಗೃತ ಮನಸ್ಸು. ನಾವೇನು ಮನಸ್ಸು ಅಂತ ಕಾಮನ್ ಲ್ಯಾಂಗ್ವೇಜಲ್ಲಿ ಕರಿತೀವಿ, ಅದು ಜಾಗೃತ ಮನಸ್ಸು ಮೊದಲಿಗೆ ಅವನಿಗೆ ಸಿಗ್ತಕ್ಕಂಥದ್ದು ತನ್ನೊಳಗಡೆ ಹೋಗೋದ್ರಿಂದ. ನಾವು ನಮಗೆ ಮೊದಲು ನಮ್ಮ ಒಳಗಡೆ ಪ್ರಯಾಣ ಮಾಡೋದ್ರಿಂದ ನಮಗೆ ಸಿಗ್ತಕ್ಕಂಥದ್ದು ಮೊದಲು ಜಾಗೃತ ಮನಸ್ಸು. ಇದನ್ನು ಕಾನ್ಷಿಯಸ್ ಮೈಂಡ್ ಅಂತೇಳಿ ಕರಿತೀವಿ. ನಾನು ಜಾಸ್ತಿ ಟೆಕ್ನಿಕಲ್ಲಾಗಿ ಹೇಳೋದಕ್ಕೆ ಹೋಗಲ್ಲ, ಕಾರಣ ಸಾಮಾನ್ಯ ಜನ ಇದನ್ನು ಅಥವಾ ವಿದ್ಯಾರ್ಥಿಗಳು ಇದನ್ನು ಕಲಿತಿರೋದ್ರಿಂದ ನಾನು ತುಂಬ ಟೆಕ್ನಿಕಲ್ಲಾಗಿ ಹೋಗೋದಿಲ್ಲ. ಅರ್ಥ ಆಗೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಜಾಗೃತ ಮನಸ್ಸು ನಮಗೆ ಸಿಗ್ತಕ್ಕಂಥದ್ದು. ಈ ಜಾಗೃತ ಮನಸ್ಸನ್ನು ದಾಟಿದ ನಂತರ, ಇದನ್ನು ದಾಟಿ ಮುಂದಕ್ಕೆ ಹೋದರೆ ನಮಗೆ ಸಿಗ್ತಕ್ಕಂಥದ್ದು ಸುಪ್ತ ಮನಸ್ಸು. ಇದನ್ನು ಸುಪ್ತ ಅಂತ ಯಾಕೆ ಕರೆದ್ರು ಅಂತೇಳಿದರೆ, ಭಾಳ ಜನ ಇದು ಸುಪ್ತ ಅಂತೇಳಿದರೆ ಆ್ಯಕ್ಟಿವೇಟ್ ಆಗಿರೋದಿಲ್ಲ ಅಂದ್ಕೊಂಡಿರ್ತಾರೆ. ಹಂಗಾಗಿ ಇದನ್ನು ಸುಪ್ತ ಮನಸ್ಸು ಅಂತ ಕರೆದ್ರು. ಇದು ನಾವು ಮತ್ತೆ ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು ಅಂತೇಳಿ ಸಾಕಷ್ಟು ಜನ ಯೋಚನೆ ಮಾಡ್ತಾರೆ. ಇಲ್ಲಿ ಸುಪ್ತ ಮನಸ್ಸು ಅಂತೇಳಿದರೆ ಅರ್ಥ ಅದು ಆ್ಯಕ್ಟಿವೇಟ್ ಆಗಿರೋದಿಲ್ಲ ಅಂತೇಳಿ ಅಲ್ಲ. ಸುಪ್ತ ಮನಸ್ಸು ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ವಿವರಣೆ ಕೊಟ್ಟಿದ್ದೆ. ಸುಪ್ತ ಮನಸ್ಸು 24/7 ಆ್ಯಕ್ಟಿವೇಟ್ ಆಗಿರುತ್ತೆ. ಆದರೆ ಈ ಜಾಗೃತ ಮನಸ್ಸು ಮಾತ್ರ ಒಂದಷ್ಟು ಸಮಯ ಆ್ಯಕ್ಟಿವೇಟ್ ಆಗಿರುತ್ತೆ, ಒಂದಷ್ಟು ಸಮಯ ಆ್ಯಕ್ಟಿವೇಟ್ ಆಗಿರೋದಿಲ್ಲ. ಆದರೆ ಸುಪ್ತ ಮನಸ್ಸು 24/7 365 days each and every second activate ಆಗಿರುತ್ತೆ. ಈ ಜಾಗೃತ ಮನಸ್ಸು ಅಂತ ಕರೆಯೋದಕ್ಕೆ ಕಾರಣನೇ ಅದು. ಯಾವಾಗ ಅದು ಜಾಗೃತಿ ಆಗುತ್ತೋ ಮನುಷ್ಯ ಎಚ್ಚರವಾಗಿರ್ತಾನೆ. ಯಾವಾಗ ಅದು ಜಾಗೃತವಾಗಿರೋದಿಲ್ಲ ಆವಾಗ ಆ ವ್ಯಕ್ತಿ ನಿದ್ದೆಯಲ್ಲಿ ಜಾರ್ತಾನೆ. ಇದು ಕಾನ್ಷಿಯಸ್ ಮೈಂಡಿಂದು. ಅಂದರೆ ನಾವು ಈಗ ಉದಾಹರಣೆ, ಸೂರ್ಯ ಹುಟ್ಟಿದಾಗ ನಮಗೆಲ್ಲ ಎಚ್ಚರ ಆಗುತ್ತೆ. ಎಚ್ಚರ ಆಗೋದು ಅಂದ್ರೆ ಅರ್ಥ ಈ ಜಾಗೃತ ಮನಸ್ಸು ಪುನಃ ಆ್ಯಕ್ಟಿವೇಟ್ ಆಗುತ್ತೆ. ಆವಾಗ ನಮಗೆ ಎಚ್ಚರ ಆಗ್ತೀವಿ. ಯಾವಾಗ ಆ್ಯಕ್ಟಿವೇಟ್ ಆದಾಗ. ಮಲಗಿರ್ತೀವಿ, ಇದು ಆ್ಯಕ್ಟಿವೇಟ್ ಇಲ್ಲದೇ ಇದ್ದಾಗ.
ಯಾವುದು? ಈ ಜಾಗೃತ ಮನಸ್ಸು. ಆದರೆ ಈ ಸುಪ್ತ ಮನಸ್ಸು ಇದು 24/7 ಆ್ಯಕ್ಟಿವೇಟ್ ಆಗಿರುತ್ತೆ. ಅದು ಒಂದು ಕ್ಷಣನೂ ಮಲಗೋದಿಲ್ಲ, ಒಂದು ಕ್ಷಣನೂ ಇನ್ಯಾಕ್ಟಿವ್ ಆಗಿರೋದಿಲ್ಲ. ಅದೇ ಜಾಗೃತ ಮನಸ್ಸು ಯಾವಾಗ ಇನ್ಯಾಕ್ಟಿವ್ ಆಗಿರುತ್ತೆ ಆವಾಗ ನಾವು ಮಲಗಿರ್ತೀವಿ, ಯಾವಾಗ ಎಚ್ಚರ ಆಗಿರ್ತೀವಿ ಆವಾಗ ಇದು ಆ್ಯಕ್ಟಿವ್ ಆಗಿರುತ್ತೆ. ಯಾವುದು? ಜಾಗೃತ ಮನಸ್ಸು. ಸುಪ್ತ ಮನಸ್ಸು. ಮತ್ತು ಇನ್ನೊಂದು, ಈ ಸುಪ್ತ ಮನಸ್ಸು 24/7 ಆ್ಯಕ್ಟಿವ್ ಆಗಿರೋದ್ರಿಂದ ಅದು ಪುನಃ ಆ್ಯಕ್ಟಿವೇಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾವಾಗ ಈ ಜಾಗೃತ ಮನಸ್ಸು ಇನ್ಯಾಕ್ಟಿವ್ ಆಗುತ್ತೋ ಆವಾಗ ಈ ಸುಪ್ತ ಮನಸ್ಸು ಆ ವ್ಯಕ್ತಿಯ ಸಂಪೂರ್ಣ ಏನೋ ಒಂದು ಕಂಟ್ರೋಲ್ ಇರುತ್ತೆ, ಅದು ಈ ಸುಪ್ತ ಮನಸ್ಸು ತಗೊಳ್ಳುತ್ತೆ. ಈ ಜಾಗೃತ ಮನಸ್ಸು ಆ್ಯಕ್ಟಿವ್ ಆದಾಗ ಒಂದಷ್ಟು ಪಾರ್ಟ್ಸ್ ಮಾತ್ರ ಅವನು ಈ ಸುಪ್ತ ಮನಸ್ಸು ಕಂಟ್ರೋಲಿಗೆ ತಗೊಳ್ಳುತ್ತೆ, ಒಂದಷ್ಟು ಪಾರ್ಟ್ ಮಾತ್ರ. ಬಟ್ 90, ಈಗ ನಿಮಗೆ ಸಿಂಪಲ್ಲಾಗಿ ನಾನು ಒಂದು ಸರಳವಾಗಿ ಹೇಳೋದಾದರೆ, ನಮ್ಮ ಇಡೀ ದೇಹದ ಇಡೀ ಜೀವನದ 1% ಮಾತ್ರ ಇದು ಕಂಟ್ರೋಲಿಗೆ ತಗೊಳ್ಳುತ್ತೆ. ಇದರ ಬಳಿ 99% ನಮ್ಮ ದೇಹದ ಕಂಟ್ರೋಲು ಜೊತೆಯಲ್ಲಿ ನಮ್ಮ ಜೀವನದ ಬಾಡಿ, ನಂತರ ಲೈಫ್, ನಮ್ಮ ಜೀವನದ 99% ಕಂಟ್ರೋಲನ್ನು ಈ ಒಂದು ಸುಪ್ತ ಮನಸ್ಸು ಮಾಡ್ತಾ ಇರುತ್ತೆ. ಈ ಜಾಗೃತ ಮನಸ್ಸು ಒಂದು 1% ಮಾತ್ರ ನಮ್ಮ ದೇಹ ಮತ್ತು ನಮ್ಮ ಜೀವನನ ಇದು ಕಂಟ್ರೋಲ್ ಮಾಡುತ್ತೆ. ಇಷ್ಟು ಒಂದಷ್ಟು ವಿವರಣೆ. ಸುಪ್ತ ಮನಸ್ಸು ಎಲ್ಲಿರುತ್ತೆ, ನಾವು ಕಣ್ಣು ಮುಚ್ಕೊಂಡ ತಕ್ಷಣ ಅಥವಾ ನಾವು ಮನಸ್ಸು ಅಂತ ಯೋಚನೆ ಮಾಡಿದ ತಕ್ಷಣ ಮೊದಲು ಸಿಗ್ತಕ್ಕಂಥದ್ದು ಈ ಜಾಗೃತ ಮನಸ್ಸು. ಅದನ್ನು ದಾಟಿ ಮುಂದೋಯ್ತು ಅಂತ ಅಂದಾಗ ಸಿಗೋಂಥದ್ದು ಸುಪ್ತ ಮನಸ್ಸು. ಅದು ಯಾವಾಗಲೂ ಆ್ಯಕ್ಟಿವೇಟ್ ಆಗಿರುತ್ತೆ. ಅದು ಒಂದು ಕ್ಷಣನೂ ಸಹ ಸುಪ್ತವಾಗಿರೋ, ಸುಪ್ತ ಮೀನ್ಸ್ ಎಲ್ಲರ ಕೈಲೂ ಬೇಗ ಸಿಗದೇ ಇರ್ತಕ್ಕಂಥ ಒಂದು ಜಾಗದಲ್ಲಿ ಸುಪ್ತ ಮನಸ್ಸಿರುತ್ತೆ, ಬೇಗ ಸಿಗಲ್ಲ. ಯಾಕಂದರೆ ಈ ಜಾಗೃತ ಮನಸ್ಸು ನಾವು ಎಚ್ಚರ ಇದ್ದಾಗ ಜಾಗೃತ ಮನಸ್ಸು ಆಕ್ಟಿವ್ ಆಗಿರುತ್ತೆ. ನಾವು ಮನಸ್ಸೊಳಗಡೆ ಹೋದ ತಕ್ಷಣ ಫಸ್ಟ್ ಸಿಗೋ ಅಂಥದ್ದೇ ಜಾಗೃತ ಮನಸ್ಸು. ಅದನ್ನು ಯಾರು ದಾಟಿ ಹೋಗ್ತಾರೋ ಅವ್ರಿಗೆ ಮಾತ್ರ ಸುಪ್ತ ಮನಸ್ಸು ಸಿಗುತ್ತೆ, ಸಬ್ಕಾನ್ಷಿಯಸ್ ಮೈಂಡ್. ಈ ಸಬ್ಕಾನ್ಷಿಯಸ್ ಮೈಂಡು ಫಸ್ಟ್ ನಾವು ಎಂಟ್ರಿ ಆದಾಗ ಅದರ ಔಟರ್ ಲೇಯರ್ನ ಎಂಟ್ರಿ ಆಗ್ತೀವಿ. ಅಂದರೆ ಆ ಔಟರ್ ಲೇಯರ್ ಒಳಗಡೆ ನಾವು ಪ್ರವೇಶ ಸಿಗುತ್ತೆ. ಈ ಔಟರ್ ಲೇಯರ್ನ ದಾಟಿ ಮುಂದೆ ಹೋಯಿತು ಅಂತೇಳಿದ್ರೆ ಇನ್ನರ್ ಲೇಯರ್ಗಳ ಹತ್ರ ಹೋಗ್ತಾ ಹೋಗ್ತೀವಿ. ಇನ್ನರ್ ಲೇಯರ್ಸ್ ಮೊದಲು ಔಟರ್ ಲೇಯರ್ ಅಂತೇಳಿದ್ರೆ ಮೇಲಿನ ಒಂದು ಪ್ರದೇಶ ನಾವು ಎಂಟ್ರಿ ಮಾಡ್ತೀವಿ. ನಂತರ ಅದರ ಆಳಕ್ಕೆ ಇಳಿತಾ ಇಳಿತಾ ಹೋದಂಗೆ ಇನ್ನರ್ ಲೇಯರ್ಸ್ಗಳನ್ನ ದಾಟಿ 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 ಮುಂದೋಯ್ತು ಅಂತೇಳಿದ್ರೆ ಇಲ್ಲಿ ಸೆಕೆಂಡ್ ಲೇಯರ್ ಇರುತ್ತೆ, ಥರ್ಡ್ ಲೇಯರ್ ಇರುತ್ತೆ, ಹೀಗೆ ಇದು ಹೋಗ್ತಾ ಹೋಗ್ತಾ ಕೊನೆಗೆ ಒಂದು ಕೋರ್ ಸಿಗುತ್ತೆ. ಕೋರ್ ಅಂತ ಕರಿತೀವಿ. ಇದು ಶಕ್ತಿ ಕೇಂದ್ರ ಅಥವಾ ಜೀವನ ಕೇಂದ್ರ.
ಇದನ್ನು ಯಾರು ಈ ಶಕ್ತಿ ಕೇಂದ್ರಕ್ಕೆ ಹೋಗ್ತಾರೋ ಇದನ್ನೇ ನಾವು ಸಮಾಧಿ ಅಥವಾ ಸೆಲ್ಫ್ ರಿಯಲೈಸೇಷನ್. ಸೆಲ್ಫ್ ರಿಯಲೈಸೇಷನ್ ಅಂದರೆ ನಾನು ಯಾರು, ಹೂ I am, I ಅನ್ನೋ ಒಂದು ಆನ್ಸರು ಈ ಒಂದು ಕೇಂದ್ರಕ್ಕೆ ಹೋದಾಗ ಸಿಗ್ತಕ್ಕಂಥದ್ದು. ಅಷ್ಟರೊಳಗಡೆ ಸಾಕಷ್ಟು ನಾವು ಒಂದೊಂದೇ ಲೇಯರ್ಗಳನ್ನ ದಾಟಿ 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 ಮುಂದೋಗ್ಬೇಕಾಗತ್ತೆ. ಒಂದೊಂದು ಲೇಯರ್ಗಳನ್ನ ದಾಟ್ತಾ ಹೋದಂಗೆ ಇದರ ಶಕ್ತಿ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಜಾಗೃತ ಮನಸ್ಸಲ್ಲಿ ನಮಗೆ ಕೇವಲ 1% ಶಕ್ತಿ ಮಾತ್ರ ಸಿಗುತ್ತೆ. ಅದೇ ಔಟರ್ ಲೇಯರ್ ಟಚ್ ಆದರೆ ನಮಗೆ 10% ಸಿಗುತ್ತೆ, ಇಲ್ಲಿ 20% ಇರುತ್ತೆ, ಇದರ ಶಕ್ತಿ 30%. ಹಿಂಗೆ ಲಾಸ್ಟಲ್ಲಿ ಹೋಯಿತು ಅಂತೇಳಿದ್ರೆ this is 100%. ಇದನ್ನು ಟಚ್ ಮಾಡೋದ್ರಿಂದ ನಾವು, ನಾನು ಯಾವಾಗಲೂ ಹೇಳೋದು ಸಮಾಧಿ ಅಥವಾ ಮುಕ್ತಿ, ನೀವು ಒಬ್ಬೊಬ್ಬರು ಅದನ್ನ ಒಂದೊಂದು ಕರೀತಾರೆ, ಮುಕ್ತಿ, ಸಮಾಧಿ, ಕೈವಲ್ಯ, ನಿರ್ವಾಣ ಇರಲಿ, ಅದು ಆಧ್ಯಾತ್ಮದಲ್ಲಿ ನಾವು ಎಕ್ಸ್ಪ್ಲೇನ್ ನೋಡುವಂಥದ್ದು. ಒಬ್ಬ ವ್ಯಕ್ತಿ ತನ್ನ ಜಾಗೃತ ಮನಸ್ಸನ್ನ ದಾಟಿ ಮುಂದೆ ಹೋದ ತಕ್ಷಣ ಅವನಿಗೆ ಸಿಗ್ತಕ್ಕಂಥದ್ದು ಸುಪ್ತ ಮನಸ್ಸು, ಅದರ ಔಟರ್ ಲೇಯರ್. ಅದರಿಂದ ಅದನ್ನು ಮತ್ತಷ್ಟು ಮುಂದೆ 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 ಹೋಗ್ತಾ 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 ಹೋದಂಗೆ ಅವನು ಸುಪ್ತ ಮನಸ್ಸಿನ ಆಳಕ್ಕೆ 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 ಇಳ್ತಾ ಹೋಗ್ತಾನೆ. ಎಷ್ಟೆಷ್ಟು ಆಳಕ್ಕೆ ಇಳಿತಾ ಹೋಗ್ತಾನೋ ಅಷ್ಟಷ್ಟು ಸುಪ್ತ ಮನಸ್ಸು ಶಕ್ತಿಗಳು ಅವನಿಗೆ ಸಿಗೋದಕ್ಕೆ ಪ್ರಾರಂಭವಾಗುತ್ತೆ. ಅಂದರೆ ಅರ್ಥ, ಆ ವ್ಯಕ್ತಿಯ ಜೀವನದಲ್ಲಿ ಆ ಸುಪ್ತ ಮನಸ್ಸು ಅಷ್ಟಷ್ಟು ಪವರ್ಫುಲ್ಲಾಗಿ ಅದು ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಯಾಕಂದರೆ ಅವನಿಗೆ ಅಷ್ಟಷ್ಟು ಶಕ್ತಿಗಳು ಸಿಗ್ತಾ ಹೋಗ್ತಾವೋ, ಅವನು ಎಷ್ಟೆಷ್ಟು ಆಳಕ್ಕೆ ಇಳಿತಾ ಹೋಗ್ತಾನೋ ಅನ್ನೋದ್ರ ಮೇಲೆ ಅದು ನಿರ್ಧಾರ ಆಗುತ್ತೆ. ಅವನಿಗೆ ಸುಪ್ತ ಮನಸ್ಸಿನ ಎಷ್ಟು ಶಕ್ತಿಗಳು, ಅದು ಎಷ್ಟು ಅವನಿಗೆ ಸಹಾಯ ಮಾಡುತ್ತೆ ಅನ್ನೋದು ಆ ವ್ಯಕ್ತಿ ತನ್ನ ಸುಪ್ತ ಮನಸ್ಸಿಗೆ ಎಷ್ಟೆಷ್ಟು ಆಳಕ್ಕೆ ಇಳಿತಾನೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಇದು ಸುಪ್ತ ಮನಸ್ಸು ಹೇಗಿರುತ್ತೆ, ಎಲ್ಲಿರುತ್ತೆ, ನಾವು ಆ ಸುಪ್ತ ಮನಸ್ಸನ್ನು ಹೇಗೆ ಒಳಗಡೆ ಹೋಗೋದ್ರಿಂದ ಎಷ್ಟು ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮೇಲ್ಮಟ್ಟದ ವಿವರಣೆ. ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋದು, ಇವೆಲ್ಲವೂ ಸಹ ಆಲ್ರೆಡಿ ಮನುಷ್ಯನ ಒಳಗಡೆನೇ ಇರ್ತವೆ. ಈಗ ನಾನು ಹೇಳಿದ್ನಲ್ಲ, ಅಪ್ ಟು 100% ಪವರ್ಫುಲ್ ಆಗಿರತಕ್ಕಂಥ ಒಂದು ಶಕ್ತಿ ಕೇಂದ್ರ ಆ ವ್ಯಕ್ತಿಯ ಆ ವ್ಯಕ್ತಿಯ ಒಳಗಡೆನೇ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ 100% ಪವರ್ ಇರುತ್ತೆ. ಬಟ್ ಅದರಲ್ಲಿ ನಾವು ಬಳಸ್ಕೊಳ್ಳೋದು ಮಾತ್ರ ಕೇವಲ 1%. ಅದನ್ನು ನಾವು ಜಾಗೃತ ಮನಸ್ಸು ಅಂತ ಕರಿತೀವಿ. 1% ಮಾತ್ರ ನಮ್ಮಲ್ಲಿರೋ ಶಕ್ತಿಯನ್ನು ನಾವು ಬಳಸ್ಕೊಳ್ತೀವಿ. ರಿಮೈನಿಂಗ್ 99% ನಾವು ಬಳಸ್ಕೊಳ್ಳೋದಿಲ್ಲ. ಸೊ ಹಂಗಾಗ್ಬಿಟ್ಟು ನಮ್ಮ ಶಕ್ತಿ ನಮಗೆ ತುಂಬ ಕಡಿಮೆ ಅನಿಸ್ತಾ ಇರುತ್ತೆ ಪ್ರತಿಯೊಬ್ಬರಿಗೂ ಅಷ್ಟೇ. ಯಾರು ತನ್ನ ಮನಸ್ಸೊಳಗಡೆ ಇಳಿತಾ ಹೋಗ್ತಾನೆ, ಇಳಿತಾ ಹೋಗ್ತಾನೆ, ತನ್ನ ಸಬ್ಕಾನ್ಷಿಯಸ್ ಪವರ್ಗಳನ್ನ ಬಳಸ್ಕೊಳ್ತಾ ಹೋಗ್ತಾನೆ, ಬಳಸ್ಕೊಳ್ತಾ ಹೋಗ್ತಾನೆ, ಅವನ ಜೀವನ ಅಷ್ಟು ಶಕ್ತಿಶಾಲಿ ಆಗ್ತಾ ಹೋಗುತ್ತೆ, ಅಷ್ಟು ಪ್ರಗತಿ ಆಗ್ತಾ ಹೋಗ್ತಾ ಹೋಗುತ್ತೆ, ಅಷ್ಟು ಸಮಸ್ಯೆಗಳಿಂದ ಅವನು ದೂರ ಆಗ್ತಾ ಹೋಗ್ತಾನೆ. ಇದು ಸುಪ್ತ ಮನಸ್ಸಿನ ವಿದ್ಯೆಯನ್ನು ಕಲಿಯೋದ್ರಿಂದ ಏನು ಸಿಗುತ್ತೆ ಅಂತೇಳಿ. ಕೇವಲ 1% ಮಾತ್ರ ಪ್ರತಿಯೊಬ್ಬ ತನ್ನ ಶಕ್ತಿಯಲ್ಲಿರ್ತಕ್ಕಂಥ 1% ಮಾತ್ರ ಅವನು ಬಳಸ್ತಿರ್ತಾನೆ, ಅಷ್ಟೇ ತನ್ನ ಶಕ್ತಿ ಅಂತ ತಿಳ್ಕೊಂಡಿರ್ತಾನೆ. ಬಟ್ ಅವನಿಗೆ ರಿಯಲಿ ಅಪಾರವಾದ ಶಕ್ತಿ ಪ್ರತಿಯೊಬ್ಬ ವ್ಯಕ್ತಿಗೂ ಇರುತ್ತೆ. ಅದನ್ನು ನಾವು ಕೇವಲ ಅದ್ರ 1% ಮಾತ್ರ ಬಳಸ್ತಾ ಇರ್ತೀವಿ, ಇದು ನಂದು ಇಷ್ಟೇ ನನ್ನ ಶಕ್ತಿ ಅಂತೇಳಿ ತಿಳ್ಕೊಂಡಿರ್ತೀವಿ ಅಷ್ಟೇ. ಯಾರೆಲ್ಲ ಈ ಸುಪ್ತ ಮನಸ್ಸಿಗೆ ಎಂಟ್ರಿ ಆಗ್ತಾ ಹೋಗ್ತಾರೋ ಅವರಿಗೆ ತನ್ನ ನಿಜವಾದ ಶಕ್ತಿ ಸಾಮರ್ಥ್ಯ ಅನ್ನೋದು ಅವರಿಗೆ ಅದು ಗೊತ್ತಾಗ್ತಾ ಹೋಗುತ್ತೆ, ತನ್ನ ನಿಜವಾದ ಶಕ್ತಿ ಸಾಮರ್ಥ್ಯ ಎಷ್ಟಿದೆ ಅಂತೇಳಿ ಇದು. ಸೊ ಎಲ್ಲಿವರೆಗೂ ನಾವು ಈ ಜಾಗೃತ ಮನಸ್ಸನ್ನು ನಾವು ಆಕ್ಟಿವೇಟ್ ಮಾಡಿ ಇಟ್ಕೊಂಡಿರ್ತೀವಿ ಅಲ್ಲಿವರೆಗೂ ಈ ಸುಪ್ತ ಮನಸ್ಸನ್ನು ಕಮ್ಯುನಿಕೇಟ್ ಮಾಡೋದು ಸ್ವಲ್ಪ ಕಷ್ಟ ಆಗಿರುತ್ತೆ. ಸೊ ನಾವು ಯಾರು ಈ ಜಾಗೃತ ಮನಸ್ಸನ್ನು ಬೈಪಾಸ್ ಮಾಡ್ತಾರೋ, ಆ ಟೆಕ್ನಿಕ್ ಗೊತ್ತಿರ್ತಾವೋ, ಆ ಸೀಕ್ರೆಟ್ ಗೊತ್ತಿರ್ತಾವೋ ಅವನಿಗೆ ಈ ಸುಪ್ತ ಮನಸ್ಸು ರೀಚ್ ಆಗ್ತಾ ಹೋಗುತ್ತೆ. ಅಥವಾ ಆ ಸುಪ್ತ ಮನಸ್ಸಿನ ಹತ್ರ ಅವನು ಹೋಗ್ತಾ ಹೋಗ್ತಾನೆ, ಅದರ ಸಂಪೂರ್ಣ ಶಕ್ತಿಗಳನ್ನು ಅವನು ಬಳಸ್ತಾ ಹೋಗ್ತಾನೆ, ಅದರ ಸಂಪೂರ್ಣ ಲಾಭಗಳನ್ನು ಆ ವ್ಯಕ್ತಿ ಪಡಿತಾ ಹೋಗ್ತಾನೆ. ಇಷ್ಟು. ಮತ್ತೇನಾದರೂ ನಿಮ್ಮಲ್ಲಿ ಪ್ರಶ್ನೆಗಳಿದ್ದರೆ, ಅಂದರೆ ಈ ಒಂದು ವಿಡಿಯೋ ಅಥವಾ ಹಿಂದೆ ಮಾಡಿರ್ತಕ್ಕಂಥ ಎರಡು ವಿಡಿಯೋಗಳ ಬಗ್ಗೆ ಏನಾದರೂ ಪ್ರಶ್ನೆಗಳು ಸಂದೇಹಗಳಿತ್ತು ಅಂತೇಳಿದರೆ ಅದನ್ನು ನನಗೆ ನನ್ನ ಮೊಬೈಲ್ ನಂಬರ್ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಕಮ್ಯುನಿಕೇಟ್ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಏನಾದರೂ ಸಂದೇಹಗಳಿದ್ದರೆ ಬಗೆಹರಿಸ್ಬೋದು. ಈ ಎರಡು ವಿಷಯಕ್ಕೆ ಸಂಬಂಧಪಟ್ಟಂಗೆ, ಅಂದರೆ ಎರಡು ವಿಡಿಯೋಗಳಿಗೆ ಸಂಬಂಧಪಟ್ಟಂಗೆ. ಮೂರನೇ ಪ್ರಶ್ನೆ ಹುಟ್ಟುವಂಥದ್ದು ನಮ್ಮ ಸಂದೇಹ ಏನು, ಇದನ್ನು ಕಮ್ಯುನಿಕೇಟ್ ಮಾಡೋದೇ ಹೇಗೆ? ಯಾಕಂದರೆ ಹೇಳಿದರೆ ಕಮ್ಯುನಿಕೇಟ್ ಮಾಡೋದು ಹೇಗೆ? ಯಾಕಂತ ಹೇಳಿದರೆ ಸಾಕಷ್ಟು ಪುಸ್ತಕಗಳಲ್ಲಿ ಸುಪ್ತ ಮನಸ್ಸಿನ ಬಗ್ಗೆ, ಸುಪ್ತ ಮನಸ್ಸುಗಳ ಶಕ್ತಿಗಳ ಬಗ್ಗೆ ಇದನ್ನು ಸಾಕಷ್ಟು ಪುಸ್ತಕಗಳು ಮಾರ್ಕೆಟಲ್ಲಿ ಸಿಗ್ತವೆ, ಸಾಕಷ್ಟು ವೀಡಿಯೋಗಳು ಸಿಗ್ತವೆ, ನೋಡ್ಬೋದು, ಕಲಿಬೋದು, ಎಲ್ಲದೂ ಮಾಡ್ಬೋದು. ಆದರೆ ಇದನ್ನು ಕಮ್ಯುನಿಕೇಟ್ ಮಾಡೋದು ಹೇಗೆ, ಇದರ ಸೀಕ್ರೆಟ್ ಟೆಕ್ನಿಕ್ ಏನು?
ಮತ್ತು ಇದನ್ನ ಸೀಕ್ರೆಟ್ ಅಂತ ಯಾಕೆ ಸೀಕ್ರೆಟಾಗಿ ಇಟ್ಟಿದ್ದಾರೆ ಈ ಕಮ್ಯುನಿಕೇಟ್ ಮಾಡುವಂಥ ವಿಧಾನನ? ಕಾರಣ ನಾನು ಸುಲಭವಾಗಿ ಹೇಳೋದಾಯಿತು ಅಂತೇಳಿದರೆ, ಇದನ್ನು ನಾವು ನಮ್ಮ ಸುಪ್ತ ಮನಸ್ಸನ್ನು ಕಮ್ಯುನಿಕೇಟ್ ಮಾಡ್ತಾ ಹೋಯಿತು ಅಂತೇಳಿದರೆ ಅವನಲ್ಲಿ, ಆ ವ್ಯಕ್ತಿಯಲ್ಲಿ ಅಪಾರವಾಗಿರ್ತಕ್ಕಂಥ ಶಕ್ತಿ ಗಳಿಸ್ತಾ ಹೋಗ್ತಾನೆ, ಶಕ್ತಿನ ಗಳಿಸ್ತಾ ಹೋಗ್ತಾನೆ. ಯಾರು ಕಮ್ಯುನಿಕೇಟ್ ಮಾಡುವಂಥ ಸೀಕ್ರೆಟ್ ತಿಳಿದಿರ್ತಾನೆ ಅಥವಾ ಕಮ್ಯುನಿಕೇಟ್ ಮಾಡೋದಕ್ಕೆ ಸಾಧನೆ ಮಾಡ್ತಾ ಇರ್ತಾನೆ, ಅವನು ಅಪಾರವಾಗಿರ್ತಕ್ಕಂಥ ಶಕ್ತಿನ ಗಳಿಸ್ತಾ ಹೋಗ್ತಾನೆ. ಇಲ್ಲಿ ಗಳಿಸೋದ್ರ ಒಂದು ಅರ್ಥ ಏನು? ಅವನಲ್ಲಿರ್ತಕ್ಕಂಥ ಸುಪ್ತ ಶಕ್ತಿಯ, ಸುಪ್ತ ಮನಸ್ಸಿನ ಶಕ್ತಿಗಳನ್ನು ಅವನು ಬಳಸೋದಕ್ಕೆ ಪ್ರಾರಂಭ ಮಾಡ್ತಾ ಹೋಗ್ತಾನೆ. ಸೊ ಈ ಶಕ್ತಿ ಸಿಗ್ತಾ ಹೋಯಿತು ಅಂತೇಳಿದ್ರೆ ಅದನ್ನು ನಾವು ಅದನ್ನ ಎರಡು ರೀತಿಯಲ್ಲಿ ಬಳಸ್ಕೊಳ್ಬೋದು. ಎರಡು ರೀತಿಯಲ್ಲಿ ಬಳಸ್ಕೋಬೋದು ಅದನ್ನು. ಗುಡ್ ಬ್ಯಾಡ್ ಅಂದರೆ ಗುಡ್ ಡೀಡ್ಸ್, ಬ್ಯಾಡ್ ಡೀಡ್ಸ್. ಅಂದರೆ ಈ ಒಂದು ಅಪಾರವಾದ ಶಕ್ತಿಯನ್ನು, ತನ್ನ ಸುಪ್ತ ಮನಸ್ಸಿನ ಶಕ್ತಿಯನ್ನು ಕೆಲವೊಬ್ಬರು ಒಳ್ಳೆ ಕೆಲಸಕ್ಕೆ ಬಳಸ್ಕೊಳ್ತಾರೆ, ಕೆಲವೊಬ್ಬರು ಕೆಟ್ಟ ಕೆಲಸಗಳನ್ನು ಮಾಡೋದಕ್ಕೆ ಬಳಸ್ಕೊಳ್ತಾರೆ. ಹಾಗಾಗಿ ಇದನ್ನು ಕೇವಲ ಒಳ್ಳೆಯ ವ್ಯಕ್ತಿಗಳಿಗೆ, ಒಳ್ಳೆ ಮನಸ್ಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗಲಿ ಅನ್ನೋ ಕಾರಣಕ್ಕೆ ಅದನ್ನು ಸೀಕ್ರೆಟ್ ಆಗಿಟ್ಟಿದ್ರು. ಅವನ್ನ ಸೀಕ್ರೆಟ್ ಟೆಕ್ನಿಕ್ಸ್ಗಳಿಂದ ಕರೆದ್ರು. ಕಾರಣ ಪ್ರತಿಯೊಬ್ಬರೂ ಸಹ ಅದು ಆ ಸೀಕ್ರೆಟ್ ಟೆಕ್ನಿಕ್ಸ್ಗಳು ಗೊತ್ತಾಯಿತು ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಸಹ ಅಪಾರವಾಗಿರೋ ಶಕ್ತಿ ಇರೋದ್ರಿಂದ ಆ ಶಕ್ತಿನ ಅವನು, ಆ ಒಬ್ಬ ವ್ಯಕ್ತಿ ಒಳ್ಳೆ ಕೆಲಸಕ್ಕಾರು ಬಳಸ್ಕೊಳ್ಬೋದು, ಅದನ್ನು ಕೆಟ್ಟ ಕೆಲಸಕ್ಕಾರು ಬಳಸ್ಕೋಬೋದು. ಅಂದರೆ ಒಳ್ಳೆ ಕೆಲಸ ಅಂದರೆ ಏನೋ, ತನ್ನ ಜೀವನದಲ್ಲೂ ಒಳ್ಳೇದು ಮಾಡ್ಕೋಬೋದು, ಪ್ರಗತಿ ಆಗ್ಬೋದು, ತನ್ನ ಸಮಸ್ಯೆಗಳನ್ನು ಬಗೆಹರಿಸ್ಬೋದು, ಕಷ್ಟಗಳನ್ನು ಬಗೆಹರಿಸ್ಬೋದು, ಶ್ರೀಮಂತ ಆಗ್ಬೋದು, ಒಳ್ಳೊಳ್ಳೆ ಸಂಬಂಧಗಳನ್ನು ಅಂದರೆ ಬೆಳೆಸ್ಬೋದು, ಎಲ್ಲ ಮಾಡ್ಬೋದು. ಕೆಟ್ಟ ಕೆಲಸ ಅಂತೇಳಿದ್ರೆ ಜೊತೆಯಲ್ಲಿ ಒಳ್ಳೆ ಕೆಲಸಗಳಿಂದ ಮತ್ತೇನು ಮಾಡೋದು, ತನಗೂ ಒಳ್ಳೆಯದು ಮಾಡ್ಕೊಳ್ಳೋ ಜೊತೆಯಲ್ಲೇ ತನ್ನ ಸುತ್ತಮುತ್ತ ಇರ್ತಕ್ಕಂಥ ಜನಗಳಿಗೂ ಒಳ್ಳೇದು ಮಾಡ್ಬೋದು, ಅವರಿಗೂ ಕಷ್ಟಗಳನ್ನು ಬಗೆಹರಿಸ್ಬೋದು, ಅವ್ರ ಜೀವನಕ್ಕೂ ಪ್ರಗತಿಯಾಗಿ ಮಾಡ್ಬೋದು, ಹತ್ತಾರು ಒಳ್ಳೆ ಕೆಲಸನೂ ಮಾಡ್ಬೋದು, ಅದೇ ಸಬ್ಕಾನ್ಷಿಯಸ್ ಮೈಂಡ್ ಪವರ್ನ ಯೂಸ್ ಮಾಡಿಕೊಂಡು. ಅದೇ ರೀತಿ ಒಬ್ಬ ವ್ಯಕ್ತಿ ಅದೇ ಸಬ್ಕಾನ್ಷಿಯಸ್ ಪವರ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಅವನಿಗೆ ತನಗೆ ಒಳ್ಳೇದು ಮಾಡ್ಕೋಬೋದು, ಆದರೆ ಪರರಿಗೆ ತೊಂದರೆ ಕೊಡ್ಬೋದು. ಪರರಿಗೆ ಅಂತೇಳಿದರೆ ಮತ್ತೊಬ್ಬರಿಗೆ ಆ ಶಕ್ತಿಯನ್ನು ಬಳಸ್ಕೊಂಡ್ಬಿಟ್ಟು ಅವರಿಗೆ ತೊಂದರೆ ಕೊಡುವಂಥದ್ದು, ಅವರಿಗೆ ನಾಶ ಮಾಡ್ತಕ್ಕಂಥದ್ದು, ಅವ್ರನ್ನ ಹಾಳು ಮಾಡ್ತಕ್ಕಂಥ ಎಲ್ಲ ರೀತಿಯ ಕೆಲಸಗಳನ್ನು ಅವನು ಮಾಡ್ಬೋದು. ಯಾರಿಗೆ ಈ ಒಂದು ಶಕ್ತಿಯನ್ನು ಕೆಟ್ಟ ವ್ಯಕ್ತಿಗಳ ಕೈಗೆ ಸಿಕ್ಕರೆ ಈ ಸೀಕ್ರೆಟ್ಸ್ಗಳು. ಕಾರಣ ಈ ಸೀಕ್ರೆಟ್ಸ್ಗಳಿಂದ ನಾನು ಆಗಲೇ ಆಲ್ರೆಡಿ ಹೇಳಿದ್ದೀನಿ, ಸೀಕ್ರೆಟ್ಸ್ ಅಂತೇಳಿದ್ರೆ ಏನು, ನಮ್ಮ ಸುಪ್ತ ಮನಸ್ಸನ್ನು ಪ್ರವೇಶ ಮಾಡೋದಕ್ಕೆ ಏನೆಲ್ಲ ದಾರಿಗಳಿದಾವೋ ಅವು. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ, ಪ್ರತಿಯೊಬ್ಬ ವ್ಯಕ್ತಿಯ ಸುಪ್ತ ಮನಸ್ಸಿಗೂ ಸಹ ಅಪಾರ ಶಕ್ತಿಗಳಿದ್ದಾವೆ. ಅವನ್ನು ನಾವು ಅದೃಶ್ಯ ಶಕ್ತಿಗಳು ಅಂತ ಕರಿತೀವಿ. ಯಾಕಂತೇಳಿದ್ರೆ ಇವು ಅದೃಶ್ಯವಾಗಿ ಕೆಲಸ ಮಾಡ್ತಾವು. ಅದು ಯಾರು ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅದನ್ನು ಗೊತ್ತಿಲ್ದಂಗೆ ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡ್ಬೋದು, ಇನ್ನೊಬ್ರಿಗೆ ಕೆಟ್ಟದನ್ನು ಮಾಡ್ಬೋದು. ಯಾಕಂತೇಳಿದ್ರೆ ಇದು ಅದೃಶ್ಯವಾಗಿ ಕೆಲಸ ಮಾಡ್ತವೆ ಈ ಒಂದು ಸುಪ್ತ ಮನಸ್ಸಿನ ಶಕ್ತಿ. That's why ಅದನ್ನು ಕೆಟ್ಟವ್ರ ಕೈಗೆ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಅದನ್ನು ಸೀಕ್ರೆಟ್ ಆಗಿಟ್ಟರು, ಗುಪ್ತವಾಗಿ ಇಟ್ಟಿದ್ರು ಹಿಂದಿನವರು. ನಮ್ಮ ಪ್ರಾಚೀನ ಋಷಿಮುನಿಗಳು ಈ ಸುಪ್ತ ಮನಸ್ಸಿನ ಮೇಲೆ ಮಾಡಿದ್ದಷ್ಟು ಪ್ರಯೋಗಗಳು, ಮಾಡಿದ್ದಷ್ಟು ಅಥವಾ ಪಡೆದಷ್ಟು ಜ್ಞಾನ ಜಗತ್ತಿನ ಮತ್ಯಾವ ಬೇರೆ ದೇಶಗಳಲ್ಲೂ ಸಹ ಇಷ್ಟು ನಾಲೆಡ್ಜನ್ನು ಸುಪ್ತ ಮನಸ್ಸಿನ ಮೇಲೆ ಗಳಿಸಿದಷ್ಟು ಜ್ಞಾನ, ಅದ್ರ ಮೇಲೆ ಮಾಡಿದಷ್ಟು ಪ್ರಯೋಗಗಳನ್ನು ಜಗತ್ತಿನ ಯಾವುದೇ ದೇಶದಲ್ಲೂ ಸಹ ಮಾಡಿರಲಿಲ್ಲ. ಅಷ್ಟು ಪ್ರಯೋಗಗಳು, ಅಷ್ಟು ಜ್ಞಾನವನ್ನು ನಮ್ಮ ಪ್ರಾಚೀನ ಋಷಿಮುನಿಗಳು ಈ ಸುಪ್ತ ಮನಸ್ಸಿನ ಮೇಲೆ ಮಾಡಿದರು. ಅದರದ್ದು ಶಕ್ತಿಗಳ ಅರಿವಿತ್ತು. ಅದನ್ನು ರೀಚ್ ಮಾಡೋದಕ್ಕೆ, ಅದನ್ನು ತಲುಪೋದಕ್ಕೆ ಏನೆಲ್ಲ ದಾರಿಗಳು ಬೇಕೋ ಆ ದಾರಿಗಳನ್ನು ಅವರು ಕಂಡಿಡ್ಕೊಂಡಿದ್ರು. ಬಟ್ ಅದನ್ನೆಲ್ಲ ಗುಪ್ತವಾಗಿಟ್ಟಿದ್ರು. ಕಾರಣ ನಾನು ಹೇಳ್ತೀನಿ, ಅದು ಕೆಟ್ಟ ವ್ಯಕ್ತಿಗಳ ಕೈಗೆ ಸಿಗಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಒಳ್ಳೆಯವರಿಗೆ ಅದನ್ನು ತಲುಪಿಸ್ರಿ ಅಂತಲೇ ಇರೋದು, ಬಟ್ ಕೆಟ್ಟ ವ್ಯಕ್ತಿಗಳಿಗೆ ಅದನ್ನು ಸಿಗದಂಗೆ ಅದನ್ನು ಸೀಕ್ರೆಟಾಗಿ ಇಡಬೇಕು ಅಂತೇಳಿ. ಮತ್ತು ಇಲ್ಲಿ ಮತ್ತೊಂದು ವಿಷಯ ನಾನು ಒಂದೇ ಹೇಳೋದಾದರೆ, ಒಬ್ಬ ಸಾಮಾನ್ಯವಾದ ವ್ಯಕ್ತಿ, ಕಾಮನ್ ಮ್ಯಾನ್, ಈ ನಾವು ಸುಪ್ತ ಮನಸ್ಸನ್ನು ತಲುಪಬೇಕು ಅಂತೇಳಿದ್ರೆ ಅವನಿಗೆ ಬೇಕಾಗಿರೋ ಸಮಯ ಎಷ್ಟು ಅಂತೇಳಿದ್ರೆ ಕೇವಲ 10 ಮಿನಿಟ್ಸ್. ನಿತ್ಯ 10 ನಿಮಿಷ ಅವನು ಸಮಯವನ್ನು ಸ್ಪೆಂಡ್ ಮಾಡಿದರೆ, ಒಂದು ಸಿಂಪಲ್ ಕ್ರಿಯೆಗಳಿರ್ತವೋ ಆ ಕ್ರಿಯೆಗಳನ್ನು ಅವನು ಮಾಡ್ತಾ ಹೋಯಿತು ಅಂದರೆ ಸಿಂಪಲ್ ಆಗಿರ್ತಕ್ಕಂಥವು, ಅವನು ಈ ಸುಪ್ತ ಮನಸ್ಸಿನ ಶಕ್ತಿಗಳನ್ನೆಲ್ಲ ಬಳಸ್ಕೊಳ್ಬೋದು, ಅದನ್ನ ಸಂಪರ್ಕಿಸ್ಬೋದು. ಅಷ್ಟು ಸಿಂಪಲ್ ಆಗಿರೋದ್ರಿಂದಲೇ ಇದನ್ನು ತುಂಬ ಸೀಕ್ರೆಟಾಗಿ ಇಟ್ಟಿದ್ದರು.
ಇದನ್ನು ಎರಡು ರೀತಿ ಮಾಡ್ತಾರೆ. ಒಂದು ಯೋಗ ಮಾರ್ಗದ ಮೂಲಕ ನಾವು ಸುಪ್ತ ಮನಸ್ಸನ್ನು ಸಂಪರ್ಕ ಮಾಡ್ಬೋದು. ಮಂತ್ರ, ನಂತರ ಮಂತ್ರಗಳ ಮುಖಾಂತರ, ನಂತರ ಕೆಲವೊಂದು ಕ್ರಿಯೆಗಳ ಮುಖಾಂತರ ನಾವು ಸುಪ್ತ ಮನಸ್ಸನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮೂರನೇದು ಕೆಲವೊಂದು ಸೀಕ್ರೆಟ್ ಲೆಟರ್ಸ್ಗಳು, ನಂತರ ನಂಬರ್ಸ್. ಈ ಸೀಕ್ರೆಟ್ ಲೆಟರ್ಸ್ ಮತ್ತು ನಂಬರ್ಸ್ಗಳನ್ನು ನಾವು ಬಳಸ್ತಾ ಹೋಯಿತು ಅಂತೇಳಿದರೆ ನಾವು ಸುಪ್ತ ಮನಸ್ಸನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಪ್ರಾರಂಭ ಮಾಡಬಹುದು. ಈ ಮೂರು ಕ್ರಿಯೆಗಳ ಮುಖಾಂತರ ಸಿಂಪಲ್ಲಾಗಿ ನಾವು ಈ ನಮ್ಮ ಸುಪ್ತ ಮನಸ್ಸನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನಿಲ್ಲಿ ಹೇಳಿದೆ, ಪ್ರತಿಯೊಬ್ಬ ವ್ಯಕ್ತಿಗೂ ಜಾಗೃತ ಮನಸ್ಸಿರುತ್ತೆ. ಆ ಜಾಗೃತ ಮನಸ್ಸು ದಾಟಿದ ತಕ್ಷಣ ನಮಗೇನು ಔಟರ್ ಲೇಯರ್ ಸಿಗುತ್ತಾ, ಈ ಔಟರ್ ಲೇಯರ್ ಹತ್ರ ಹೋದರೂ ಸಾಕು, ಆ ವ್ಯಕ್ತಿಯ, ಒಬ್ಬ ವ್ಯಕ್ತಿಯ ಮನಸ್ಸೊಳಗೆ ಏನೆಲ್ಲ ದುಃಖ, ನೋವು, ಸಂಕಟ ಇರುತ್ತೋ ಅದೆಲ್ಲ ತನ್ನಿಂದ ತಾನೇ ನಾಶ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ತನ್ನಿಂದ ತಾನೇ. ಜಸ್ಟ್ ನಾವು ಒಂದು ಔಟರ್ ಲೇಯರ್ ಟಚ್ ಆದರೂ ಸಾಕು ಒಬ್ಬ ವ್ಯಕ್ತಿ. ಅಥವಾ ನಾನೇನೆಲ್ಲ ನಾನು ಇಂದಿನ ಈ ಹಿಂದೆ ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಏನೆಲ್ಲ ಲಾಭಗಳು ಹೇಳಿದ್ದೆ, ಈ ಎಲ್ಲ ಲಾಭಗಳು ಕೇವಲ ಈ ಒಂದು ಔಟರ್ ಲೇಯರ್ನ ಟಚ್ ಆಗೋದ್ರಿಂದ ಅವನಿಗೆ ಸಿಗುತ್ತೆ. ಅಂದರೆ ಔಟರ್ ಲೇಯರನ್ನು ಅವನು ಪ್ರವೇಶ ಮಾಡಿದರೆ ಸಾಕು, ಆ ಎಲ್ಲ ಲಾಭಗಳು.